ಯಾರೋ ಫೋನ್ ಮಾಡ್ತಾರೆ.
ಏನಪ್ಪ?
ಯಾರೋ ಫೋನ್ ಮಾಡ್ತಾರೆ.
ಯಾರು ಮಾಡ್ತಾರಪ್ಪ? ಈ ಫೋನ್ಗಂತೂ ರೆಸ್ಟೇ ಇಲ್ಲ ಬಿಡು. ಆ ಜಿಯೋ ಸಿಮ್ ಬಂದೇ ಬಂತು, ಫೋನ್ ರೆಸ್ಟೇ ಇಲ್ಲ. ಇವಳು ಯಾಕೆ ಫೋನ್ ಮಾಡ್ತಾಳೆ? ಫೋನ್ ತೆಗಿಯೋಣ ಬೇಡ, ಕರೆಕ್ಟಾಗಿ ಊಟದ ಟೈಮ್ಗೆ ಫೋನ್ ಮಾಡ್ತಾಳೆ ಕಣವ ಈಕೆ. ಅಲ್ಲ.
ಹಲೋ.
ಹೇಳಮ್ಮ.
ಏನ್ ಮಾಡ್ತಾ ಇದೀಯಕ್ಕ?
ಏನು ಇಲ್ಲ ಕಣಮ್ಮ, ಊಟ ಮಾಡ್ತಿದ್ದೆ.
ಏನಕ್ಕ ಅಡ್ಗೆ?
ಏನು ಇಲ್ಲ ಕಣೆ, ಕರ್ಮೀನಿದ್ದು ಒಂದೆರಡು ಕರ್ಮೀನ್ ಹುಳಿ ಮಾಡಿ ಮುದ್ದೆ ಮಾಡಿದ್ರು, ಊಟ ಮಾಡ್ತಿದ್ದೀನಿ.
ಕರ್ಮೀನ್ ಹುಳಿ ಅಂದ್ರೆ ಬಾಯಲ್ಲಿ ನೀರ್ ಬತ್ತೆ ಹೋಗ್. ನಂಗಂತೂ ಎಲ್ಲೂ ಸಿಕ್ಕದೇ ಇಲ್ಲಪ್ಪ ತಂದ್ ಮಾಡೋಣ ಅಂದ್ರೆ.
ಯಾಕಾರ ಹೇಳಿದೆ ಈಕಿಗೆ? ಹಾ, ಹೇಳು.
ಅದೇ ಕೇಳೋಣ ಏನ್ ಮಾಡ್ತಾ ಇದೀಯಾ ಅಂತ ಸುಮ್ಮನೆ ಮಾಡ್ದೆ. ನಂಗಂತೂ ಎಲ್ಲೂ ಸಿಕ್ಕೋದೇ ಇಲ್ಲ ಕಣಕ್ಕ ಕರ್ಮೀನು ತಂದ್ ಮಾಡೋಣ ಅಂದ್ರೆ.
ಸರಿ ಆಯ್ತು, ಯಾಕೆ ಇಂಡೈರೆಕ್ಟ್ ಇಂದ ಹೇಳ್ತೀಯಾ? ಬಂದು ಉಂಡ್ಬಿಟ್ಟು ಹೋಗು. ಸಾರು ಐತಿ, ಸಾರು ಐತೆ, ಮುದ್ದೆನೂ ಐತೆ, ಬಂದು ಉಂಡೋಗು.
ಹಾ, ಸರಿ ಕಣಕ್ಕ, ಬರ್ತೀನಿ ತಡಿ.
ಮಧ್ಯಾಹ್ನ ಆತನು ಕರೆಕ್ಟ್ ಟೈಮಿಗೆ ಫೋನ್ ಮಾಡ್ಬಿಡ್ತಾಳೆ. ಗೊತ್ತಾಗಿ ನಮ್ಮ ಅಕ್ಕ ಏನೋ ಬಿಸಿ ಬಿಸಿ ತಿಂತೈತಿ ಅಂತವ, ಕರೆಕ್ಟಾಗಿ ಫೋನ್ ಮಾಡ್ಬಿಡ್ತಾಳೆ. ಇನ್ಮೇಲೆ ಮನ್ಲಿದ್ದು ಮನ್ಲಿಲ್ಲ ಅಂತಾನೆ ಹೇಳ್ಬೇಕು ನಾನಿನ್ನ ಈಗ ಮಾತ್ರವ.
ಜೋರಾಗಿ ಈ ಕಡೆ.